ಶಿಕ್ಷಕ ಬಂಧುಗಳಿಗೆ ಪ್ರಣಾಮಗಳು. ಇತ್ತೀಚೆಗೆ ಸರ್ಕಾರ ಲಾಂಚ್ ಮಾಡಿರುವಂತಹ ಶಿಕ್ಷಕ ಮಿತ್ರ ಆ್ಯಪನ್ನು ಡೌನ್ಲೋಡ್ ಮಾಡೋದು ಹೇಗೆ ಮತ್ತು ಪಾಸ್ವರ್ಡನ್ನು ಸೆಟ್ ಮಾಡೋದು ಹೇಗೆ ಮತ್ತು ಫಾರ್ಗಟ್ ಪಾಸ್ವರ್ಡನ್ನು ಯೂಸ್ ಮಾಡೋದು ಹೇಗೆ ಎಂಬುದನ್ನು ತಿಳಿಯೋಣ. ಅದಕ್ಕಾಗಿ ನೀವು ನಿಮ್ಮ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡ್ಕೊಳ್ಳಿ. ಸರ್ಚ್ ಬಾಕ್ಸಲ್ಲಿ ಸ್ಟೂಡೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಅಂತ ಹೇಳಿ ಟೈಪ್ ಮಾಡಿ ಓಕೆ ಕೊಡಿ. ಸೊ ನಮ್ಮ student tracking web page open ಆಗುತ್ತೆ. ಇದರ ಮೇಲೆ ನೀವು ಕ್ಲಿಕ್ ಮಾಡ್ತಾ ಇದ್ದ ಹಾಗೆ ನಮ್ಮ ಸ್ಟೂಡೆಂಟ್ ಟ್ರ್ಯಾಕಿಂಗ್ ಅಚೀವ್ಮೆಂಟಿನ ಮೇನ್ ಹೋಮ್ ಪೇಜ್ ಓಪನ್ ಆಗುತ್ತೆ. ನೀವು ಹೋಮ್ ಪೇಜ್ ಮೇಲೆ ಕ್ಲಿಕ್ ಮಾಡಿ, ಹೋಮ್ ಅಂದಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ EEDS ಅಂತ ಹೇಳಿ ಒಂದು ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. Click here to download ಶಿಕ್ಷಕ ಮಿತ್ರ ಆ್ಯಪ್ ಅಂತಿದೆ, ಅದರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಶಿಕ್ಷಕ ಮಿತ್ರ ಆ್ಯಪ್ ಡೌನ್ಲೋಡ್ ಆಗುತ್ತೆ. ಸೊ ಅದಕ್ಕಿಂತ ಮೊದಲು ನಿಮ್ಮ ಪಾಸ್ವರ್ಡ್ ಮತ್ತು ಯೂಸರ್ ನೇಮನ್ನು ಸೆಟ್ ಮಾಡ್ಕೊಂಡು ಬರುವ. ಸೊ ಯೂಸರ್ ನೇಮ್ ಮೇಲೆ ಕ್ಲಿಕ್ ಮಾಡಿ. ಯೂಸರ್ ನೇಮ್ ಮೇಲೆ ನಿಮ್ಮ KGID ನಂಬರನ್ನೇ ನಮೂದಿಸಬೇಕು, ಫಸ್ಟ್ KGID number. ನಂತರ ಪಾಸ್ವರ್ಡ್ನಲ್ಲೂ ಕೂಡ ನೀವು ನಿಮ್ಮ KGID ನಂಬರನ್ನೇ ನಮೂದಿಸಿ. ನಂತರದಲ್ಲಿ ಇಲ್ಲಿ ಕ್ಯಾಪ್ಚಾ ಬರುತ್ತೆ, ಒಂದು ಕ್ಯಾಪ್ಚಾ ಅಲ್ಲಿ ತೋರಿಸಿರುವಂಥ ಕ್ಯಾಪ್ಚಾನೇ ನೀವು ಎಂಟ್ರಿ ಮಾಡಿ. 12086 ಅಂತಿದೆ. ಸೊ ನಾನು ಎಂಟ್ರಿ ಮಾಡಿದೆ. ಈಗ ಲಾಗಿನ್ ಅಂತ ಕೊಡಿ. ಲಾಗಿನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದ ಹಾಗೆ ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಚೇಂಜ್ ಪಾಸ್ವರ್ಡ್ ಅಂತ ಇದೆ. ಸೊ ಓಲ್ಡ್ ಪಾಸ್ವರ್ಡ್ ನೀವು KGID number ಹಾಕಿದ್ರಲ್ವ, ಅದೇ KGID ನಂಬರನ್ನು ಈ ಬಾಕ್ಸಲ್ಲಿ ನೀವು ಹಾಕಬೇಕಾಗತ್ತೆ. ನಂತರ ಓಲ್ಡ್ ಪಾಸ್ವರ್ಡ್ ವೆರಿಫಿಕೇಷನ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ತಿದ್ದಾಗ ಓಲ್ಡ್ ಪಾಸ್ವರ್ಡ್ ಮ್ಯಾಚ್ ಅಂತ ಬರುತ್ತೆ. ಸೊ ನಿಮಗೆ OTP ಒಂದು ವೇಳೆ ಬರಲಿಲ್ಲ ಅಂತ ಹೇಳಿದರೆ ರೀಸೆಂಡ್ ಕೂಡ ಮಾಡ್ಬೋದು. ಇಲ್ಲಿ OTP ನಿಮಗೆ ಈಗ ರಿಜಿಸ್ಟರ್ಡ್ ಮೊಬೈಲ್ ನೀವು TDSನಲ್ಲಿ ಯಾವುದು ನಿಮ್ಮ ಮೊಬೈಲ್ ನಂಬರನ್ನು ರಿಜಿಸ್ಟರ್ ಮಾಡಿರ್ತೀರ ಆ ನಂಬರಿಗೆ ನಿಮಗೆ OTP ಬರುತ್ತೆ. OTPಯನ್ನು ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಎಂಟರ್ ಮಾಡ್ತಾಯಿದ್ದಾಗ ವೆರಿಫೈ OTP ಅಂತ ಕೊಡಿ. ಸೊ ಈಗ ನಿಮ್ಮ ಹೊಸ ಪಾಸ್ವರ್ಡನ್ನು ಸೆಟ್ ಮಾಡ್ಕೊಳ್ಳಿಕ್ಕೆ ಇಲ್ಲೊಂದು ಅವಕಾಶ ಆಗುತ್ತೆ. ಈ ಹೊಸ ಪಾಸ್ವರ್ಡ್ನಲ್ಲಿ ಅದು 8ರಿಂದ 16 ಕ್ಯಾರೆಕ್ಟರ್ಸ್ ಇರಬೇಕು. ಸೊ ಒಂದು ಕ್ಯಾಪಿಟಲ್ ಲೆಟರ್ಸ್ ಮತ್ತು ಸ್ಮಾಲ್ ಲೆಟರ್ಸ್ ಮತ್ತು ಕೆಲವು ನಂಬರ್ಸು ಮತ್ತು ಕೆಲವೊಂದು ಸಿಂಬಲ್ಸನ್ನು ಯೂಸ್ ಮಾಡಿಕೊಂಡು ನೀವೊಂದು ಸ್ಟ್ರಾಂಗ್ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡುವ ಅವಶ್ಯಕತೆ ಇದೆ. ಮಿನಿಮಮ್ 8 ಕ್ಯಾರೆಕ್ಟರ್ಸ್ ಇರಬೇಕು, ಮ್ಯಾಕ್ಸಿಮಮ್ 16 ಕ್ಯಾರೆಕ್ಟರ್ಸ್ ಇರಬೇಕು. ಅದಕ್ಕೆ ನಿಮಗೆ ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಸೊ ಅದನ್ನು ಒಂದು ಸೆಟ್ ಮಾಡಿಕೊಂಡು ಬರೆದಿಟ್ಕೊಳ್ಳಿ. ನಂತರ ಕನ್ಫರ್ಮ್ ಪಾಸ್ವರ್ಡ್ ಬಾಕ್ಸ್ನಲ್ಲೂ ಕೂಡ ನೀವು ಯಾವ ಪಾಸ್ವರ್ಡನ್ನು ಸೆಟ್ ಮಾಡಿದಿರಲ್ಲ ಅದೇ ಪಾಸ್ವರ್ಡನ್ನು ನೀವು ಅಲ್ಲಿ ಎಂಟ್ರಿ ಮಾಡಿ.
ಚೇಂಜ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದ ಹಾಗೆ are you sure you want to change the password ಅಂತಿದ್ದಲ್ಲಿ okay ಕೊಡಿ. ಸೊ ನೋಡಿ, ನಮಗೆ ಇಲ್ಲಿ ಸಕ್ಸಸ್ಫುಲಿ ಚೇಂಜ್ಡ್ ಅಂತ ಬಂತು. ಸೊ ಈಗ ನಾವು ಶಿಕ್ಷಕ ಮಿತ್ರ ಆ್ಯಪ್ ಮೇಲೆ ಅಲ್ಲಿ ಮೊದಲು ತೋರಿಸಿದಾಗ ಆ್ಯಪನ್ನು ಡೌನ್ಲೋಡ್ ಮಾಡಿ ಅಂತ ಕೇಳ್ತಿತ್ತಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿಯಾದಂತಹ ಒಂದು ಶಿಕ್ಷಕ ಮಿತ್ರ ಫ್ರಂಟ್ ಪೇಜ್ ಓಪನ್ ಆಗುತ್ತೆ. ಅದರ ಮೇಲೆ ಡೌನ್ಲೋಡ್ ಮೇಲೆ ಓಕೆ ಕೊಡಿ. ಈಗ ಡೌನ್ಲೋಡ್ ಆಗ್ತಾಯಿದೆ. ಹಾಂ, ಆ್ಯಪ್ ಡೌನ್ಲೋಡ್ ಆಯಿತು. ಈಗ ಓಪನ್ ಅಂತ ಕೊಡ್ತಾ ಇದ್ದ ಹಾಗೆ ಇಲ್ಲಿ install ಅಂತ ಆಪ್ಷನ್ ಕಾಣಿಸ್ತಾ ಇದೆ. install ಮೇಲೆ ಕ್ಲಿಕ್ ಮಾಡಿ. ಆ್ಯಪ್ install ಆಗ್ತಾಯಿದೆ, ವೇಟ್ ಮಾಡೋಣ. ಇಲ್ಲಿ ಡನ್ ಅಂತ ಆಪ್ಷನ್ ಕಾಣ್ತದಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಈಗಲೇ ಓಪನ್ ಅಂತ ಕೊಡಬೇಡಿ, ಡನ್ ಅಂತ ಕ್ಲಿಕ್ ಮೇಲೆ ಇದನ್ನು ಮಾಡ್ಕೊಳ್ಳಿ. ನಂತರ ಈಗ ಮೇನ್ ಪೇಜ್ಗೆ ಹೋಗಿ, ನಿಮ್ಮ ಫೋನ್ನ ಮೇನ್ ಪೇಜ್ಗೆ ಇಲ್ಲಿ ಶಿಕ್ಷಕ ಮಿತ್ರ ಆ್ಯಪ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈ ರೀತಿಯಾದಂತಹ ಶಿಕ್ಷಕ ಮಿತ್ರ ಆ್ಯಪ್ ನಿಮಗೆ ಓಪನ್ ಆಗುತ್ತೆ. ಇಲ್ಲಿ ಕೆಲವೊಂದು ಪರ್ಮಿಷನ್ಗಳನ್ನು ಕೇಳುತ್ತೆ, ಅಲೋ ಮಾಡ್ತಾ ಹೋಗಿ. ಲೊಕೇಶನ್ ಕೇಳುತ್ತೆ, ಅಲೋ ಮಾಡಿ. ಹಾಗೆ ಪಿಕ್ಚರ್ಸ್ ಮತ್ತು ರೆಕಾರ್ಡ್ ವಿಡಿಯೋಸ್ ಎಲ್ಲ ಕೇಳುತ್ತೆ, ಅಲೋ ಮಾಡಿ. ನಂತರದಲ್ಲಿ KGID number ಕೇಳುತ್ತೆ. ನಿಮ್ಮ ಫಸ್ಟ್ KGID ನಂಬರ್ನೇ ನೀವು ಎಂಟ್ರಿ ಮಾಡಿ. ಈಗ ರಿಜಿಸ್ಟರ್ ಅಂತ ಕಾಣ್ತದಲ್ಲ, ರಿಜಿಸ್ಟರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ಈಗ ರಿಜಿಸ್ಟರ್ ಆದ ತಕ್ಷಣ ನಿಮಗೆ ಒಂದು OTP ಬರುತ್ತೆ. ಸೊ ನಿಮ್ಮ ಮತ್ತೆ ರಿಜಿಸ್ಟರ್ಡ್ ಆಗಿರುವಂಥ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಸೊ ಇಲ್ಲಿ ಆಟೋಮೆಟಿಕ್ಲಿ ಅದು ಫೀಡ್ ಆಯಿತು. ಸೊ ಈಗ ನಿಮ್ಮ ಪಾಸ್ವರ್ಡ್ ಸೆಟ್ ಮಾಡಿರ್ತೀರಲ್ಲ, ಒಂದು ಸ್ಟ್ರಾಂಗ್ ಪಾಸ್ವರ್ಡ್, ಅದನ್ನು ಈ ಪಾಸ್ವರ್ಡ್ ಜಾಗದಲ್ಲಿ ನೀವು ಟೈಪ್ ಮಾಡಿ. ನಂತರ ಲಾಗಿನ್ ಆಪ್ಷನ್ ಕಾಣುತ್ತೆ, ಲಾಗಿನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ಈ ರೀತಿಯಾದಂತಹ ನಿಮ್ಮ ಆ್ಯಪ್ ಓಪನ್ ಆಯಿತು. ಸೊ ನಿಮ್ಮ ವೃತ್ತಿಗೆ ಸಂಬಂಧಿಸಿದಂತಹ ನಿಮ್ಮ ಡೀಟೇಲ್ಸು ಮತ್ತು ಲೀವ್ಸು, ಅಪ್ಲಿಕೇಶನ್ಸು ಮತ್ತು ಪ್ರಾಪರ್ಟಿ ಪರ್ಚೇಸ್ ಇದ್ದರೆ ಹಾಗೆ ಸಾಕಷ್ಟು ಆಪ್ಷನ್ಗಳಿದ್ದಾವೆ. ಅದನ್ನು ಸ್ಟಡಿ ಮಾಡ್ತಾ ನೀವು ಯೂಸ್ ಮಾಡ್ತಾ ಹೋಗಿ. ಮುಂದೊಂದು ದಿನ ಟ್ರಾನ್ಸ್ಫರ್ ಕೂಡ ಇದೇ ಅಪ್ಲಿಕೇಶನ್ಸ್ಗಳ ಮೂಲಕ ಆಗುತ್ತೆ ಅಂತ ಹೇಳ್ತಾರೆ. ಸೊ ಆಗೆಲ್ಲ ನಿಮ್ಮ ಡೀಟೇಲ್ಸು ಕಂಪ್ಲೀಟ್ ಇರಬೇಕಾಗುತ್ತೆ ಮತ್ತು ಯಾವುದು ಮಿಸ್ಸಿಂಗ್ ಇರಬಾರ್ದಾಗುತ್ತೆ. ಸೊ DDO ಕೆಲವೊಂದು ನಿಮ್ಮ ಒಂದು ಪ್ರೊಫೈಲನ್ನು ಚೇಂಜ್ ಮಾಡಲಿಕ್ಕಾಗಲಿ, ಡೀಟೇಲ್ಸನ್ನು ಚೇಂಜ್ ಮಾಡಲಿಕ್ಕಾಗಲಿ DDO permission ಕೇಳುತ್ತೆ. ಸೊ DDO ಕಡೆಯಿಂದನೂ ಕೂಡ ನೀವು ಅದನ್ನು ಈ ಆಪ್ಷನ್ಸ್ಗಳನ್ನು ಫಿಲ್ ಮಾಡಿ ನಿಮ್ಮ ಏನು ಡೀಟೇಲ್ಸ್ ಇದೆ ಅದನ್ನು ನೀವು ಕಂಪ್ಲೀಟ್ ಮಾಡಿಕೊಂಡು ಟ್ರಾನ್ಸ್ಫರ್ಗೆ ಅಪ್ಲೈ ಮಾಡ್ಬೋದು. ಸೊ ನೋಡಿ, ಇಲ್ಲಿ ನಿಮ್ಮ ಲೋಗೋ ಮೇಲೆ ಕ್ಲಿಕ್ ಮಾಡ್ತಾ ಇದ್ದ ಹಾಗೆ ಇಷ್ಟೊಂದು ಡೀಟೇಲ್ಸ್, ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ ಎಲ್ಲ ಬರುತ್ತೆ ನಿಮ್ಮ ಫೋಟೋ ಮೇಲೆ ಕ್ಲಿಕ್ ಮಾಡ್ತಾ ಇದ್ದ ಹಾಗೆ. ಸೊ ಇಷ್ಟೊಂದು ಡೀಟೇಲ್ಸು ನಿಮ್ಮ ಸ್ಕೂಲ್ ಡೀಟೇಲ್ಸ್ನಲ್ಲಿ ನಾವೇನು TDSನಲ್ಲಿ ಫಿಲ್ ಮಾಡಿದ್ವಿ ಆ ಎಲ್ಲ ಡೀಟೇಲ್ಸ್ ಕೂಡ ಇಲ್ಲಿ ಸಿಗುತ್ತೆ.
ಈ ಶಿಕ್ಷಕ ಮಿತ್ರ ಆ್ಯಪ್ನಲ್ಲಿ ಶಿಕ್ಷಕರಿಗೆ ಅನುಕೂಲವಾಗುವಂತಹ ಎಲ್ಲ ರೀತಿಯಾದಂತಹ ಒಂದು ಆಪ್ಷನ್ಗಳನ್ನು ಕ್ರಿಯೇಟ್ ಮಾಡೋ ಸಲುವಾಗಿ ಈ ಆ್ಯಪನ್ನು ಕ್ರಿಯೇಟ್ ಮಾಡಿದ್ದಾರೆ. ಸೊ ಈ ಆ್ಯಪನ್ನು install ಮಾಡ್ಕೊಳ್ಳೋದು ಹೇಗೆ ಮತ್ತು ಪಾಸ್ವರ್ಡ್ ಸೆಟ್ ಮಾಡೋದು ಹೇಗೆ ಅನ್ನೋ ಕಂಪ್ಲೀಟಾಗಿ ಇದರಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಇದರ ಸದುಪಯೋಗ ಪಡ್ಕೊಂಡು ಕಂಪ್ಲೀಟಾಗಿ ನೀವು ಅದನ್ನು ಯೂಸ್ ಮಾಡ್ತೀರಾ ಮುಂದಿನ ದಿನಗಳಲ್ಲಿ. ಹಾಗೆ ಈ ವಿಡಿಯೋದಲ್ಲಿ ಸಾಕಷ್ಟು ಈ ಶಿಕ್ಷಕ ಮಿತ್ರ ಆ್ಯಪ್ ಬಗ್ಗೆ ತಿಳಿಸ್ಕೊಡ್ಲಾಗಿದೆ. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೆಚ್ಚಿನ ವಿಡಿಯೋಗಳನ್ನು ಆನಂದಿಸಿ. ಧನ್ಯವಾದಗಳು.